ಕರ್ತರ ಆನಂದವೇ ನನ್ನ ಬಲ. ನಾನು ನೆಹೆಮೀಯ ಎಂಟು ಹತ್ತನ್ನು ಘೋಷಿಸುತ್ತೇನೆ. ಕರ್ತನ ಆನಂದವೇ ನನ್ನ ಬಲವಾಗಿದೆ. ಕರ್ತರ ಆನಂದವು ನನ್ನಲ್ಲಿ ತುಂಬಿ ಹರಿಯುತ್ತದೆ. ಅದು ನನ್ನ ಆತ್ಮವನ್ನು ಬಲಪಡಿಸುತ್ತದೆ, ನನ್ನ ದೇಹಕ್ಕೆ ಶಕ್ತಿ ನೀಡುತ್ತದೆ ಮತ್ತು ನನ್ನ ಮನಸ್ಸನ್ನು ನವೀಕರಿಸುತ್ತದೆ. ಪ್ರತಿದಿನವೂ ನಾನು ಸಂತೋಷ, ನಗೆ ಮತ್ತು ಅಚಲವಾದ ಶಾಂತಿಯಿಂದ ತುಂಬಿದ್ದೇನೆ. ಈ ದೈವಿಕ ಆನಂದವು ನನ್ನನ್ನು ಉನ್ನತೀಕರಿಸಿ ವಿಜಯ ಮತ್ತು ಅಜೇಯ ಪ್ರಗತಿಯೊಂದಿಗೆ ನನ್ನನ್ನು ಸಬಲಗೊಳಿಸುತ್ತದೆ. ನಾನು ಆತ್ಮವಿಶ್ವಾಸದಿಂದ ನಡೆಯುತ್ತೇನೆ, ಉದ್ದೇಶದಿಂದ ಮುನ್ನಡೆಯುತ್ತೇನೆ ಮತ್ತು ಬಲದಿಂದ ಏಳುತ್ತೇನೆ, ಏಕೆಂದರೆ ದೇವರ ಆನಂದವೇ ನನ್ನ ಪಾಲಾಗಿದೆ. ನನ್ನ ಹೃದಯವು ಯಾವಾಗಲೂ ಕೃತಜ್ಞತೆಯಿಂದ ಹಾಡುತ್ತದೆ. ನನ್ನ ಜೀವನವು ಭರವಸೆಯಿಂದ ಪ್ರಜ್ವಲಿಸುತ್ತದೆ ಮತ್ತು ನಾನು ಮಾಡುವ ಎಲ್ಲವೂ ಆತನ ಆನಂದದಿಂದ ಸಮೃದ್ಧಿಯಾಗುತ್ತದೆ. ಇದು ಯೇಸುವಿನ ಹೆಸರಿನಲ್ಲಿ ನನ್ನ ಘೋಷಣೆ ಮತ್ತು ಹಾಗೆಯೇ ಆಗಲಿ. ಆಮೇನ್.